Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನನ್ನ ಮಾವನ ಮಗಳು ವಿನುತಾಳ ಮದುವೆಯ ನಾಂದಿಯ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮದುವೆ ನಾಂದಿಯಲ್ಲಿ ಏನೆಲ್ಲ ಪದ್ಧತಿ ಇರುತ್ತೆ, ಹಾಗೆ ಹೇಗೆಲ್ಲ ಫನ್ ಮಾಡಿದ್ವಿ ನಾವು ಅಂತ ಈ ಲಾಗಲ್ಲಿ ನೋಡ್ತಾ ಹೋಗೋಣ ಬನ್ನಿ.
ಸುವಿ ಸುವಿ ಸುವಾಲ್ಯ ಸುವಿ ಸೀತಾರಾಮ ಸುವಿ ಸುಂದರ ಶ್ಯಾಮ ಸುವಿ ರಘುರಾಮ ಗುಣಧಾಮ ಸುವಿ ಶ್ರೀರಾಮ ಗುಣಧಾಮ ಎನ್ನುತ್ತಲಿ ಅಕ್ಕಿ ತೊಳಿಸಿದರು ಶುಭದಿಂದ. ಸುವಿ ಸುವಿ ಸುವಾಲ್ಯ ಸುವಿ ಸುವಿ ಸುವಾಲ್ಯ ಪರಿಮಳದ ಸಣ್ಣಕ್ಕಿ ಕೊರಳಿಗೆ ಸುರುವುತ್ತ ಹರುಷದಲ್ಲಿ.
ವಿಡಿಯೋ ಮಾಡ್ತಾ ಇದ್ದೆ.
ಮನೆಯ ಯಜಮಾನರೇ ಮನೆಯ
ಹಾಯ್. ಆರಾಮ?
ಬನ್ನಿರೆಂದು ಕರೆಯಲು ಬಂದೇವೆ ಕೇರಿಯಲು. ನಮ್ಮನೆ ನಾಂದಿ, ಸಂಜೆಗೆ ಹಳದಿ, ನಾಳೆ ಮದುವೆ, ಮಧ್ಯಾಹ್ನ ಪ್ರವೇಶ, ನಾಡಿಗೆ ಸಟ್ನಂತಿ ಎಲ್ಲದಕ್ಕೂ ಬರವು.
ನಾಂದಿಯ ದಿನ ಬೆಳಗ್ಗೆ ದೇವ್ರಿಗೆ ಕಾಯಿ ಇಟ್ಕೊಂಡು ಆಮೇಲೆ ಅಕ್ಕಿ ತೊಳ್ಸೋದು, ಎಣ್ಣೆ ಅನ್ಸೋದು, ಆರತಿ ಮಾಡೋದು, ಆಮೇಲೆ ಅಕ್ಷತೆ ಕಲಿಸೋದೆಲ್ಲ ಇರುತ್ತೆ. ಅದನ್ನೆಲ್ಲ ನೀವು ಫೋಟೋಸ್ ನೋಡಿರ್ಬಹುದು. ಈಗ ಇಲ್ಲಿ ನಾನು ಹೋಗೋದ್ರೊಳಗೆ ಅದೆಲ್ಲ ಮುಗ್ದಿತ್ತು, ಸೊ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಒಂದಷ್ಟು ಫೋಟೋ ಶೇರ್ ಮಾಡಿದ್ದಾರೆ, ಅದನ್ನು ಹಾಕಿದ್ದೇನೆ. ಆಮೇಲೆ ಇವಾಗ ಕೇರಿ ಕರೆಯೋದು ಅಂದರೆ ಅಕ್ಕಪಕ್ಕ ಮನೆಯವರೆಲ್ಲ ಮದುವೆಗೆ ಬನ್ನಿ, ನಾಂದಿಗೆ ಬನ್ನಿ, ಎಲ್ಲದಕ್ಕೂ ಬನ್ನಿ ಅಂತ ಕರೆಯೋದು. ಮದುವೆ ಮನೆ ಹೇಗೆ ರೆಡಿಯಾಗಿದೆ ಅಂತ ಒಂದು ರೌಂಡ್ ನೋಡ್ಕೊಂಡು ಬನ್ನಿ.
ಮಾಡೋದೆ. ಕಾಂಪ್ಯಾಕ್ಟ್ ಮತ್ತೆ ಕ್ರೀಮನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಬಡಿತಾ ಇದ್ದೀನಿ ಪೇಂಟನ್ನು. ಬ್ರಷ್ ಅದು ಯೂಸ್ ಮಾಡಲ್ಲ, ಕೈಲೇ ಬ್ರಷ್ ನಂದು.
ವಿಘ್ನೇಶ್ವರನ ಬಲಗೊಂಬೆ ಸಿದ್ಧಿಗಳಾಗಲಿ ನಮಗೆ, ಮುದ್ದು ಶ್ರೀ ಗೌರಿಯ ಸುತನ ಪದಕ್ಕೆ ಬಲಗೊಂಬೆ. ಬಾಗಿಲು ಸರಸ್ವತಿ ನಿಮ್ಮನು ಬೇಗದಿಂದಲೇ ಬಲಗೊಂಬೆ, ನಾವು ನೆನೆದ ಕಾರ್ಯಕ್ಕೆ ಕರುಣಿಸು ನಿರ್ವಿಘ್ನವನು. ವಸ್ತಿಲು ಸರಸ್ವತಿ ನಿಮ್ಮನು ನಿತ್ಯದಿಂದಲೇ ಬಲಗೊಂಬೆ, ಉತ್ತಮ ಕಾರ್ಯಕ್ಕೆ ಕರುಣಿಸು ನಿರ್ವಿಘ್ನವನು.
ಸೋರೆಕಾಯಿ ಬೇಕಾ? ಸೋರೆಕಾಯಿ ಕುಮಟಾ ಪೇಟ ಬಂತು, ಕುಮಟ.
ಮಾತಾಂಗಿಯ ಬಲಗೊಂಬೆ ಕ್ಷೇತ್ರ ಪಾಲರಿಗೆ ನಮೋ ಎಂಬೆ, ಆತನ ಪೊಗಳುತ್ತ ಪರಶುರಾಮರ ಬಲಗೊಂಬೆ.
कुरुते मह्यमेळु सह कुटुंबिनी महाजनानुस्कुर्वाणाय आशीर्वदयक्ष्माणाय सहोदर प्रथमकुमार्याः गर्भाधानादि दश संस्कार अष्टौ देवावस सौम्याः चतस्रो देवी रजाः सहोदर
ಹವ್ಯಕ ಸಂಪ್ರದಾಯದಲ್ಲಿ ಹೆಣ್ಮಕ್ಳ ನಾಂದಿಯಲ್ಲಿ ಬಾಲ್ಯದಿಂದ ಏನೆಲ್ಲ ಸಂಸ್ಕಾರವನ್ನು ಕೊಡ್ತಾರೋ ಅದನ್ನೆಲ್ಲ ನಾಂದಿಯಲ್ಲಿ ಮತ್ತೆ ಮಾಡ್ತಾರೆ. ನಾಮಕರಣ, ಅನ್ನಪ್ರಾಶನ, ಆಮೇಲೆ ಕಿವಿ ಚುಚ್ಚೋದು, ಈ ಥರದ್ದೆಲ್ಲ ಸಂಸ್ಕಾರ ಇರುತ್ತಲ್ಲ, ಅದನ್ನೆಲ್ಲ ಮತ್ತೆ ರಿಪೀಟ್ ಆಗಿ ಮಾಡ್ತಾರೆ ನಾಂದಿಯಲ್ಲಿ. ಆಮೇಲೆ ಸೋದರತ್ತೆ ತಾಳಿ ಕಾಲುಂಗುರ ಎಲ್ಲ ಹಾಕೋದಿರತ್ತೆ. ಬನ್ನಿ ಇವಾಗ ನೋಡ್ತಾ ಹೋಗೋಣ. ಮಾವಿನಕಾಯಿ ತಿಂತಾ ಇದ್ದೀವಿ. ಅಕ್ಕ ತಂಗಿಸ್.
ಸುಧಾ ಹಾಯ್ ಮಾಡಿ.
ಇದಿರುಗೊಳ್ವ ಬಾಸಖಿ ಮುದದಿ ಪದುಮನಾಭನ, ಇದಿರುಗೊಳ್ವ ಬಾಸಖಿ ಮುದದಿ ಪದುಮನಾಭನ, ಸದಮಲಾಂಗ ಶ್ರೀಕರನ ಮದನ ಪಿತ ಶ್ರೀಕೃಷ್ಣನ, ಇದಿರುಗೊಳ್ವ ಬಾಸಖಿ ಮುದದಿ ಪದುಮನಾಭನ, ನಾರಿಮಣಿಯರೆಲ್ಲರೂ ಚಾರು ವಿಭವದಿಂದಲೇ, ನಾರಿಮಣಿಯರೆಲ್ಲರೂ ಚಾರು ವಿಭವದಿಂದಲೇ, ಬೋರಿಡುವ ವಾದ್ಯದೊಡನೆ ವಾರಿಜಾಕ್ಷ ಹರಿಯನು, ಇದಿರುಗೊಳ್ವ ಬಾಸಖಿ ಮುದದಿ ಪದುಮನಾಭನ, ಪರಿಮಳದ ಜಲದೊಳು. ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಾದಿರಾಜ ಶ್ರೀರಾಮ ಕುಳ್ಳಿರಲು, ರಾಜಾಂಬಿಕೆ ಸೀತೆ ಎಡದಲೊಪ್ಪಿರಲು, ರಾಜವದನೆಯರು ರಗೋತ್ತುಮ ಸೀತೆಗೆ ರಾಜಿಸುವಾರತಿಯ ಬೆಳಗಿರೆ. ಕನಕ ಕುಂಡಲಧರ ಕೌಸ್ತುಭಾಂಕಿತಗೆ ಕನಕಾಂಬರ.
ಬ್ರಹ್ಮದೇವಾನ ಜನಯತು ಬ್ರಹ್ಮ ವಿಶ್ವವಿರಂಜಯತು ಬ್ರಹ್ಮಣಃ ಕ್ಷತ್ರಜಯತು ಬ್ರಹ್ಮ ಬ್ರಾಹ್ಮಣ ಆತ್ಮನಃ ಅಂತರಸ್ಮಿನ್ ಲೋಕಾಃ ಅಂತರೇಷು ವಿಜಯತು ಬ್ರಹ್ಮಯೋ ಭೂತಾನಾಂತರಿಕ್ಷಂ ವಾ ತೇನ ಕೋಟಿಸರ್ಜಿತಂ ಬ್ರಹ್ಮ ದೇವಾಸ್ಯೈಷ ಭೂತಾನಿ ನಾಯೋ.
ಮುತ್ತಿನೊಲೆಯ ಹಾರ ಪದಕ ಬಿಟ್ಟವಳು, ಮುತ್ತಿನ ಬೋಟು ಮುಗುತೀಟ್ಟವಳು, ಮುತ್ತಿನ ಕಡಗ ಮುಂಗೈಯಲೊಪ್ಪಿರಲು ಮುತ್ತೈದೆಯರು ರಗೋತ್ತು ಮಸೀತೆಗೆ ಮುತ್ತಿನಾರತಿಯ ಬೆಳಗಿರೆ. ದಶರಥರಾಯನ ಶಿಶುವೆನಿಸಿದಗೆ ದಶಶಿರನ ಕೊರಳನು ಕತ್ತರಿಸಿದಗೆ ಚತುರ್ದೆಸೆ ಭುವನವಾಳಿದಾತನಿಗೆ ದಶವಿಧದಲ್ಲಿ ಸೀತಾರಾಮನ ಪಾದಕ್ಕೆ ಕುಶಲದಾರತಿಯ
ಹ್ಞೂ
ಮಂಗಳಾರತಿಯ ಗೈವೆ ರಾಮಚಂದ್ರನಿಗೆ, ಸೀತಾರಾಮಚಂದ್ರನಿಗೆ. ಅಂಗನೆಯರೆಲ್ಲ ಕೂಡಿ ಮಂಗಳವ ಪಾಡಿ ಜಯ. ಮಂಗಳಾರತಿಯ ಗೈವೆ ರಾಮಚಂದ್ರನಿಗೆ, ಸೀತಾರಾಮಚಂದ್ರನಿಗೆ. ರಾಮ ರಾಮವೆಂಬ ಪ್ರೇಮ ನಾಮ ಭಜ.
ಆಲ್ಮೋಸ್ಟ್ ನಾಂದಿ ಕಾರ್ಯಕ್ರಮ ಎಲ್ಲ ಮುಗ್ದಿದ್ದಾಯಿತು.
ಪುಷ್ಪಾಂಜಲಿ ನಾಲ್ಕು ವೇದ ಸೇರಿಸುವ ಗೀತಿಸುವ ಪುಷ್ಪಾಂಜಲಿ, ನಾಲ್ಕು ವೇದ ಸೇರಿಸುವ ಗೀತಾಂಜಲಿ, ಭಕ್ತಿ ಭಾವ ತೋರಿಸುವ ಭಾವಾಂಜಲಿ, ಭಕ್ತಿ ಭಾವ ತೋರಿಸುವ ಭಾವಾಂಜಲಿ, ಎಲ್ಲವನ್ನೂ ಮೀರಿಸುವ ದೀಪಾಂಜಲಿ, ಎಲ್ಲವನ್ನೂ ಮೀರಿಸುವ ದೀಪಾಂಜಲಿ. ಮೂರು ಸಲ ಏರಿಸುವ ಪುಷ್ಪಾಂಜಲಿ, ನಾಲ್ಕು ವೇದ ಸೇರಿಸುವ ಗೀತಾಂಜಲಿ.
ಆಗ ನಾಂದಿ ಕಾರ್ಯಕ್ರಮ ಎಲ್ಲ ಮುಗಿದು ಪೂಜೆ ಎಲ್ಲ ಮುಗಿದು ಊಟ ಕೂತ್ಕೊಂಡಿದ್ದಾರೆ. ಹಾಗೆ ಚಿಕ್ಕದಾಗಿ ಹಳದಿ ಕಾರ್ಯಕ್ರಮ ಕೂಡ ಮಾಡಿದ್ವಿ. ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಏನೆಲ್ಲ ಫನ್ ಮಾಡಿದ್ವಿ ಅಂತ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಜಲ್ಪಾಕೋ ಭವತಿ ಮಧು.
ಕೋಪಮಗಿರಾ ನಿರಾತಂಕೋರಂಗೋ ವಿಹರತಿ ಚಿರಂ ಕೋಟಿಕನಕೈಃ ನವಾಭರಣೆ ಕರ್ಣೆ ವಿಶತಿ ಮನುವರ್ಣೆ ಫಲಮಿದಂ ಜನಕೋ ಜಾನೀತೆ ಜನನಿ ಜಪನೀಯಂ ಜಪವಿಧೌ. ಭಜನಕಾಲೇ ಸೀತಾಕಾಂತ ಸ್ಮರಣಂ. ಜೈ ಜೈ ರಾಮ.
ಊಟಕ್ಕೆ ಎಷ್ಟೊಂದು ವೆರೈಟೀಸ್ ಎಲ್ಲ ಇದೆ ಅಂತ ನೋಡ್ತಾ ಇರ್ಬೋದು. ನಮ್ಮ ಹವ್ಯಕ ಊಟಕ್ಕೆ ಸಪ್ರೇಟ್ ಫ್ಯಾನ್ ಬೇಸೇ ಇರೋದ್ರಿಂದ ಹವ್ಯಕ ಊಟನ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಅನ್ನ, ತಂಬುಳಿ, ಸಾಂಬಾರು, ಪಲ್ಯ, ಕೋಸಂಬರಿ ಎಲ್ಲ ಇದ್ದೇ ಇರುತ್ತೆ. ಹಾಗೆ ಅಪ್ಪೆ ಹುಳಿ ಕೂಡ ಕಾಮನ್ ಆಗಿರುತ್ತೆ. ಆಮೇಲೆ ಒಂದು ಸ್ವೀಟು ಮತ್ತು ಒಂದು ಖಾರದ್ದು ಐಟಮ್ ಇದ್ದೇ ಇರುತ್ತೆ. ಇವತ್ತಿನ ಸ್ಪೆಷಲ್ ಐಟಮ್ ಅಂದರೆ ತೊಡೆದೇವು ಮತ್ತು ಚಕ್ಕುಲಿ.
ಚಲೋ ಇದ್ದ ಮದುವೆ ಕೂಸೆ ಬಂದಿದ್ದಲ್ಲ.
ಓಕೆ, ಇವತ್ತಿನ ಲಾಗು ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.
धराधरावतंसकं विलासिलोकरक्षकम् अनायकैकनायकं विनाशिते भदैत्यकं नताशुभाशुनाशकं नमामि तं विनायकम् नताशुभाशुनाशकं नमामि तं विनायकम्।
ಹರ ನಮಃ ಪಾರ್ವತಿ ಪತಯೇ.